ಸಂಬಂಧಪಟ್ಟಂತೆ ತನಿಖೆಗೇನೋ ಕೋರ್ಟ್ ಆದೇಶವನ್ನ ನೀಡ್ತು. ಆದ್ರೆ ದೂರನ್ನ ದಾಖಲು ಮಾಡಿಕೊಳ್ಬೇಕಾಗಿರುವ lokayukta ಸಂಸ್ಥೆ ವಿಳಂಬ ಧೋರಣೆಯನ್ನ ಒತ್ತಡಕ್ಕೆ ಸಿಲುಕಿ ಅನುಸರಿಸ್ತಿದೆ ಅನ್ನೋ ಗಂಭೀರ ಆರೋಪ ದೂರುದಾರರ ಕಡೆಯಿಂದ. ಇನ್ನು ರಾಜಕೀಯ ವಲಯದಲ್ಲಾಗ್ತಿರುವ ಚಟುವಟಿಕೆ ಇಡೀ ದಿನ ತಾವು ಗಮನಿಸಿದ್ದೀರಿ. bjp protest, ಜೆಡಿಎಸ್ ಖಂಡನೆ, ರಾಜೀನಾಮೆಗೆ ಆಗ್ರಹ. ಆದ್ರೆ ಕಾಂಗ್ರೆಸ್ನಲ್ಲಿ ಒಕ್ಕೊರಲ ದನಿಯಿಂದ ಎಲ್ಲರೂ ಹೇಳ್ತಿರೋ ಮಾತೊಂದೇ, ಯಾಕೆ ಕೊಡಬೇಕು ರಾಜೀನಾಮೆ? ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಇವತ್ತು ಬಹಳ ಮಹತ್ವಪೂರ್ಣವಾದ ಒಂದು ನಿರ್ಧಾರವನ್ನ ರಾಜ್ಯ ಸರ್ಕಾರದ ಸಚಿವ ಸಂಪುಟ ತೆಗೆದುಕೊಂಡಿದೆ. ವೆರಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, CBI ಇಷ್ಟು ದಿನಗಳ ಕಾಲ ಜನಪ್ರತಿನಿಧಿ ಒಬ್ಬರ ವಿರುದ್ಧವಾಗಿ ಅಥವಾ ಯಾವುದೇ ಪ್ರಕರಣದಲ್ಲಿ ತನಿಖೆಯನ್ನ ಕೈಗೊಳ್ಳಬೇಕು ಅಂತಿದ್ರೆ ಅದಕ್ಕಿದ್ದ ಸ್ವಾತಂತ್ರ್ಯಕ್ಕೆ ಕಡಿವಾಣ ಹಾಕುವ ನಿರ್ಧಾರವನ್ನ ರಾಜ್ಯ ಸರ್ಕಾರ ಕೈಗೊಂಡಿದೆ ಅನ್ನೋ ಆರೋಪ. ಇನ್ನು ಮುಂದೆ CBI ರಾಜ್ಯ ವ್ಯಾಪ್ತಿಯಲ್ಲಿ ಯಾವುದೇ ತನಿಖೆಯನ್ನ ಮಾಡ್ಬೇಕಂದ್ರೂ ಕೂಡ ಸಚಿವ ಸಂಪುಟದ ಅನುಮೋದನೆಯನ್ನ ಪಡೆದುಕೊಳ್ಬೇಕು. ಈ ನಿರ್ಧಾರ ಇವತ್ತು ಮಧ್ಯಾಹ್ನ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ರಾಜ್ಯ ಸರ್ಕಾರ ಕೈಗೊಂಡಿದೆ. ಒಂದ್ ರೀತಿ ಹೇಳ್ತಾರಲ್ಲ, ಕಾಕತಾಳೀಯ, ಕೊಂಬೆ ಮುರಿದದ್ದಕ್ಕೂ ಕಾಗೆ ಕೂತಿದ್ದಕ್ಕೂ ಸರಿ ಹೋಯ್ತು ಅನ್ನೋ ರೀತಿಯಲ್ಲಿ ಮೂಡ ವಾಲ್ಮೀಕಿ ಹಗರಣ ಎಲ್ಲವೂ ಕೂಡ CBI CBI ಅಂತ ಹೇಳಿ ಬೊಟ್ಟು ಮಾಡ್ತಿರುವ ಕಡೆಯಲ್ಲೇ ಈ ನಿರ್ಧಾರ ತೆಗೆದುಕೊಳ್ಳುವ ಮೂಲಕ ತಪ್ಪಿತಸ್ಥರ ರಕ್ಷಣೆಗೆ, ಅದರಲ್ಲೂ ಖುದ್ದು ಮುಖ್ಯಮಂತ್ರಿಗಳ ರಕ್ಷಣೆಗೆ ಸರ್ಕಾರ ನಿಂತಿದ್ಯಾ ಅನ್ನೋ ಅನುಮಾನ. ಹೀಗೆ ಅನೇಕ ಅನುಮಾನಗಳಿದೆ. ಈ ಚರ್ಚೆಯ ಮೂಲಕ ಉತ್ತರವನ್ನ ಕಂಡುಕೊಳ್ಳೋ ಪ್ರಯತ್ನ ಮಾಡೋಣ. ಚರ್ಚೆ ಪ್ರಾರಂಭಕ್ಕೆ ಮುಂಚೆ ಈ CBI ಕುರಿತಾಗಿ ಆಗಿರುವ ಡೆವಲಪ್ಮೆಂಟ್ ನ ಒಂದು ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸ್ತಾ ಚರ್ಚೆಯನ್ನ ಪ್ರಾರಂಭ ಮಾಡೋಣ. CBI ಸ್ವಾತಂತ್ರ್ಯಕ್ಕೆ ಕತ್ತರಿ ಪ್ರಯೋಗಕ್ಕೆ ಕೈ ಮುಂದಾಯ್ತಾ, ಅಂದ್ರೆ ಕಾಂಗ್ರೆಸ್ ಪಾಳೆಯ ಮುಂದಾಯ್ತಾ? ತನಿಖೆಗೆ ಹೆದರಿ ಈ ನಿರ್ಧಾರಕ್ಕೆ ಬಂತ ಸರ್ಕಾರ? snehamayi krishna ಅವರು ಇವತ್ತು ಕೂಡ ಹೇಳಿದ್ರು, ಇಲ್ಲ ನಮಗೆ lokayukta ದ ಮೇಲೆ ಯಾಕೋ ಆರಂಭಿಕ ಹಂತದಲ್ಲೇ ವಿಶ್ವಾಸ ಬರ್ತಾ ಇಲ್ಲ, CBI ತನಿಖೆ ಆಗ್ಬೇಕು, ನಾವು ಕೋರ್ಟ್ ಮೆಟ್ಟಿಲೇರ್ಲಿಕ್ಕೂ ಸಿದ್ಧತೆ ಮಾಡ್ಕೊಳ್ತಿದ್ದೀವಿ. ದೂರುದಾರರ ಮಾತಿನಲ್ಲೂ ಕೂಡ CBI ಪ್ರಸ್ತಾಪ. ಈ CBI ಪ್ರಸ್ತಾಪ ಆದ ನಂತರದಲ್ಲೇ ಹೆದರಿ ರಾಜ್ಯ ಸರ್ಕಾರ ಈ ನಿರ್ಧಾರಕ್ಕೆ ಬಂತ ಅನುಮಾನ ದೊಡ್ಡದಾಗಿದೆ. CBI ತನಿಖೆ ಮನವಿ ಚಿಂತನೆ ಬೆನ್ನಲ್ಲೇ ಈ ನಿರ್ಧಾರವನ್ನ ಮಾಡ್ತಾ ರಾಜ್ಯ ಸರ್ಕಾರ ಮುಕ್ತ ಅನುಮತಿ ನೀಡಿದ್ದ ಅಧಿಸೂಚನೆಯನ್ನ ವಾಪಸ್ ಪಡೆಯುವ ನಿರ್ಧಾರವನ್ನ ಕ್ಯಾಬಿನೆಟ್ ಮಾಡಿದೆ. ಈ ನಿರ್ಧಾರದ ಹಿಂದೆ ಕೇಂದ್ರ ಸರ್ಕಾರಕ್ಕೆ ಕೌಂಟರ್ ಕೊಡುವ ಪ್ರಯತ್ನನ ಅಥವಾ ವೈಯಕ್ತಿಕವಾಗಿ ಯಾರೆಲ್ಲರ ಮೇಲೆ ಆರೋಪ ಬಂದಿದೆ ರಾಜ್ಯ ಸರ್ಕಾರದ ಭಾಗವಾಗಿರುವವರು ಅವರು ಬಚಾವಾಗ್ಲಿಕ್ಕೆ ಮಾಡ್ತಿರುವ ಪ್ರಯತ್ನವ? ಅನುಮಾನಕ್ಕೆ ಎಚ್ ಕೆ ಪಾಟೀಲ್ ಅವರು ಉತ್ತರ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಕೇಳಿಸ್ಕೊಳ್ಳಿ ಎಚ್ ಕೆ ಪಾಟೀಲ್ ಅವರ ಮಾತು, ನಂತರದಲ್ಲಿ ಚರ್ಚೆ.
ಇಲ್ಲಿವರೆಗೆ ಬ್ಲ್ಯಾಂಕೆಟ್ ಪರ್ಮಿಷನ್ ಕೊಟ್ಟಿದ್ವಿ. ಆ ಬ್ಲ್ಯಾಂಕೆಟ್ ಪರ್ಮಿಷನ್ ಏನಿದೆ ಅದು ಈ ವಾತಾವರಣ, ಈಗ ನಡೆದಿರ್ತಕ್ಕಂಥ ಚರ್ಚೆ, ರಾಜ್ಯಭವನವನ್ನು ಅಬ್ಯೂಸ್ ಮಾಡ್ಕೊಳ್ತಕ್ಕಂಥದ್ದು, ಇದು ಸರಿಯಾದಿರ್ತಕ್ಕಂಥದ್ದಲ್ಲ. ಆದ್ದರಿಂದ ನಾವು ಒಂದು ರೀತಿ ಮುಂಜಾಗ್ರತೆಯೊಳಗೂ ಇರಬೇಕು. ಹಾಗೂ ಯಾವುದು ಅವಶ್ಯ ಇಲ್ಲ ಅಥವಾ ಅದು ಸೂಕ್ತ ಅಲ್ಲ, ಅದನ್ನು ಮಾರ್ಪಡಿಸೋದು ರಾಜ್ಯ ಸರ್ಕಾರದ ಸಚಿವ ಸಂಪುಟದ ಕೆಲಸ. ಇಲ್ಲಿವರೆಗೆ ಬ್ಲ್ಯಾಂಕೆಟ್ ಪರ್ಮಿಷನ್ ಕೊಟ್ಟಿದ್ವಿ.
ಚರ್ಚೆ ಪ್ರಾರಂಭ ಮಾಡೋಣ. ಚರ್ಚೆಯಲ್ಲಿ ಬಿಜೆಪಿ ವಕ್ತಾರರಾದ ಸುರಭಿ ಹೊದಿಗೆರೆ ಅವರಿದ್ದಾರೆ, ಜೆಡಿಎಸ್ನ ವಕ್ತಾರರು ರಾಜುಗೌಡರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು ಸುಧೀಂದ್ರ ಅವರಿದ್ದಾರೆ, ಹಾಗೆ ರಾಜಕೀಯ ವಿಶ್ಲೇಷಕರು ಬಸವರಾಜ್ ಇಟ್ನಾಳ್ ಸರ್ ಇದ್ದಾರೆ, ಹಿರಿಯ ವಕೀಲರಾದ ಸುನಿಲ್ ಕುಮಾರ್ ಅವರು ಜಾಯಿನ್ ಆಗಿದ್ದಾರೆ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೊದಲು ಸುನಿಲ್ ಕುಮಾರ್ ಸರ್ ತಮ್ಮಿಂದಲೇ ಚರ್ಚೆಯನ್ನ ಪ್ರಾರಂಭ ಮಾಡ್ತೀನಿ. ಸ್ವಲ್ಪ ಗೊಂದಲ ಇರ್ಬೋದು ರಾಜ್ಯದ ಜನರಿಗೆ ಇವತ್ತಿನ ಕ್ಯಾಬಿನೆಟ್ ಡಿಸಿಷನ್ ಬಗ್ಗೆ, ಅದಕ್ಕೊಂದಷ್ಟು ಪರಿಹಾರ ತಮ್ಮಿಂದ ಬೇಕು ಅಂತ. ಈಗ ಇಷ್ಟು ದಿನಗಳವರೆಗೆ CBIಗೆ ಮುಕ್ತ ಅವಕಾಶ ಇತ್ತು.
Yes madam.
ನಾವು ಮುಡಾ ವಿಚಾರನೇ ಉದಾಹರಣೆಯಾಗಿ ತೆಗೆದುಕೊಳ್ಳೋದಾದ್ರೆ, ಇನ್ ಕೇಸ್ CBI ಸಿದ್ದರಾಮಯ್ಯನವರ ವಿರುದ್ಧವಾಗಿ ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಪೂರ್ವಾನುಮತಿ ಬೇಕಿರ್ಲಿಲ್ಲ ರಾಜ್ಯ ಸರ್ಕಾರದ ಸಚಿವ ಸಂಪುಟದ್ದು, ಇನ್ಮೇಲ್ ಬೇಕಾಗತ್ತೆ. ಹೀಗೇನಾ ಇದ್ರ ಅರ್ಥ?
ಎಸ್ ಮೇಡಮ್, ಮೊದಲಾದ್ರೆ ಪೂರ್ವಾನುಮತಿ ಬೇಕಿರ್ಲಿಲ್ಲ, because section 6 of the Delhi Police Special Establishment Act ಪ್ರಕಾರ CBIನವರು ಯಾವುದೇ ರಾಜ್ಯದಲ್ಲಿ ತನಿಖೆ ಮಾಡಬೇಕು ಅನ್ನೋದಾದ್ರೆ ಆ ರಾಜ್ಯದ ಜನರಲ್ ಕನ್ಸೆಂಟ್ ಅನ್ನ ತಗೋಬೇಕಾಗ್ತದೆ. ಈಗ ಈ ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದ್ದಾರೆ, CBIನವರು ಮುಕ್ತವಾಗಿ ಬರೋಕ್ಕಾಗೋದಿಲ್ಲ. ಬಟ್ ಒಂದು ಪಕ್ಷ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಏನಾದ್ರೂ ಡೈರೆಕ್ಷನ್ ಕೊಟ್ರೆ CBIಗೆ ಇನ್ವೆಸ್ಟಿಗೇಷನ್ ಮಾಡಿ ಅನ್ನೋದಾದ್ರೆ ಅವಾಗ ಆಯಾ ರಾಜ್ಯ ಸರ್ಕಾರಗಳ ಕನ್ಸೆಂಟ್ ಬೇಕಾಗೋದಿಲ್ಲ.
ಹ್ಮ್ ಹ್ಮ್
High court order supreme.
ಅಂದ್ರೆ ಈಗ snehamayi krishna ಅವರು ಇನ್ ಕೇಸ್ ಈಗಲೇ ಆ ನಿರ್ಧಾರಕ್ಕೆ ಬರೋ ರೀತಿಯಲ್ಲಿ ಇಲ್ಲ, ಇನ್ ಕೇಸ್ ಏನಾದ್ರೂ snehamayi krishna ಅವರು ಅಥವಾ ಇನ್ನುಳಿದ ಇಬ್ಬರು ದೂರುದಾರರು ಕೋರ್ಟ್ಗೆ ಹೋಗಿ CBI ನಿಂದಲೇ ತನಿಖೆ ಆಗ್ಬೇಕು ಅಂತ ಆದೇಶ ತಂದ್ರೆ ಈಗ ಕ್ಯಾಬಿನೆಟ್ ಡಿಸಿಷನ್ ಯಾವುದೇ ರೀತಿಯಲ್ಲೂ ಅದಕ್ಕೆ ಅಡ್ಡಿ ಬರೋದಿಲ್ಲ ಅಂತ.
ಖಂಡಿತ ಮೇಡಮ್, ನೀವು ಹೇಳಿದ ಸರಿ, ಯಾವುದೇ ತರ ಅಡ್ಡಿ ಬರೋದಿಲ್ಲ, because high courts and Supreme Court are constitutional courts ಇರೋದ್ರಿಂದ CBIನವರು ಕೂಡ ಅನೇಕ ಪ್ರಕರಣಗಳಲ್ಲಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ನವರು ತನಿಖೆಗೆ ಆದೇಶ ಮಾಡಿದ್ಮೇಲೆ ಮೋರ್ ದೆನ್ 10 ರಾಜ್ಯಗಳು ಕನ್ಸೆಂಟ್ ಅನ್ನ ವಿಡ್ರಾ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ರಾಜ್ಯಸಭೆಯಲ್ಲಿ ಮಿನಿಸ್ಟರ್ ಆಫ್ ಹೋಮ್ ಅಫೇರ್ಸ್ ನವರೇ ಪ್ರೂಫ್ ಮಾಡ್ತಾರೆ. 10 ರಾಜ್ಯಗಳು, ತೆಲಂಗಾಣ, ತಮಿಳುನಾಡು, ವೆಸ್ಟ್ ಬೆಂಗಾಲ್, ಕೇರಳ, ಅನೇಕ 10 ರಾಜ್ಯಗಳು ಜನರಲ್ ಕನ್ಸೆಂಟ್ ಅನ್ನು ವಿಡ್ರಾ ಮಾಡ್ತವೆ. ಬಟ್ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಯಾವ್ಯಾವ ತನಿಖೆಗೆ ಆದೇಶ ಮಾಡುತ್ತೋ ಅದು ಈ ಕ್ಯಾಬಿನೆಟ್ ನಿರ್ಣಯಕ್ಕೆ ಬದ್ಧವಾಗಿರೋದಿಲ್ಲ. They are free to carry out the investigation.
Right sir, ವಾಪಸ್ ಬರ್ತೀನಿ ನಿಮ್ಗೆ. ನಾನು ಇಟ್ನಾಳ್ ಸರ್ ನಿಮ್ಮನ್ನು ಕೇಳ್ತೀನಿ, ಇದು ಹಾಗಾದ್ರೆ ಕಂಪ್ಲೀಟ್ ರಕ್ಷಣೆ ಅಂತೂ ಸಿಗೋ ಸಾಧ್ಯತೆ ಇಲ್ಲ.
Yes madam.
ಈಗೇನು ವಿರೋಧ ಪಕ್ಷಗಳು ಆರೋಪ ಮಾಡ್ತಿವೆ, ಮಾಧ್ಯಮಗಳಲ್ಲಿ ವಿಶ್ಲೇಷಣೆ ಆಗ್ತಿದೆ, ಹಾಗೆ ರಾಜ್ಯ ಸರ್ಕಾರ ಅಥವಾ ಸಿದ್ದರಾಮಯ್ಯನವರಿಗೆ ಕಂಪ್ಲೀಟ್ ರಕ್ಷಣೆ ಅಂತೂ ಕ್ಯಾಬಿನೆಟ್ನ ಈ ಡಿಸಿಷನ್ ಇಂದ ಸಿಗೋ ಸಾಧ್ಯತೆ ಇಲ್ಲ.
ಸಿಗೋದಿಲ್ಲ. ವಕೀಲರು ಹೇಳಿದಂಗೆ ಜುಡಿಷಿಯರಿ ಸುಪ್ರೀಂ. ಒಂದು ಜುಡಿಷಿಯಲ್ ಆರ್ಡರ್ ಬಂದಾಗ ಅದು ಒಂದು ರಾಜ್ಯದ ಉಚ್ಚ ನ್ಯಾಯಾಲಯ ಅಥವಾ ಸರ್ವೋಚ್ಚ ನ್ಯಾಯಾಲಯ ದೇಶದ್ದು ಆ ಆದೇಶ ಬಂದಾದ್ಮೇಲೆ that will override the cabinet decision. ಒಂದು ಇನ್ನೊಂದೇನೆಂದರೆ, ಈಗ ಈ ಕ್ಯಾಬಿನೆಟ್ ಡಿಸಿಷನ್ ಏನು ಜನರಲ್ ಕನ್ಸೆಂಟನ್ನು ವಿತ್ಡ್ರಾ ಮಾಡೋದಕ್ಕೆ ಈಗ ಏನು ಯಾವ ಸಂದರ್ಭದಲ್ಲಿ ವಿತ್ಡ್ರಾ ಮಾಡಿದ್ರು ಅದು ಕೂಡ ನಾಳೆ ಕೋರ್ಟ್ ಗಮನಿಸ್ತದೆ, ಟೈಮಿಂಗ್ ಕೂಡ ಗಮನಿಸ್ತದೆ.
ಟೈಮಿಂಗ್.
ಈಗ ಜನರಲ್ ಆಗಿ ಬೇರೆ ಯಾವುದೋ ಒಂದು ಕಾನ್ಸ್ಟಿಟ್ಯೂಷನಲ್ ಕ್ವಶನ್ ಇರುವಾಗ ಅಥವಾ ಒಂದು ಯಾವುದೋ ಬೇರೆ ಒಂದು ಜನಸಾಮಾನ್ಯರ ವಿಚಾರದಲ್ಲಿ ಇರುವಾಗ ತಗೊಳ್ಳೋ ನಿರ್ಧಾರ ಬೇರೆ.
At a time when the chief minister himself is under scanner, ಮುಖ್ಯಮಂತ್ರಿಗಳೇ ಇಲ್ಲಿ ಒಂದು ತನಿಖೆಯ ಒಂದು ವ್ಯಕ್ತಿ ಇರುವಾಗ ಮತ್ತು ಆ ಮುಖ್ಯಮಂತ್ರಿಗಳೇ ನೇಮಿಸಿದ ಸಂಪುಟ ಈ ಥರದ ಒಂದು ನಿರ್ಧಾರವನ್ನು ತೆಗೆದುಕೊಂಡಾಗ ಅದು ತುಂಬ ಸಂಶಯಾಸ್ಪದ ಆಗ್ತದೆ. ತುಂಬ ಸಂಶಯಾಸ್ಪದ ಅಷ್ಟೇ ಅಲ್ಲ, ಯಾಕಂದ್ರೆ ನಿನ್ನೆ ಕೋರ್ಟಿನ ಆರ್ಡರ್, ಹೈಕೋರ್ಟ್ ಏನು ಹೇಳ್ತಲ್ಲ, ಇದನ್ನ ರಾಜ್ಯಪಾಲರು ಸರಿಯಾಗಿ ನಿರ್ಧಾರ ತಗೊಂಡಿದ್ದಾರೆ ಅಂತ ಹೇಳುವಾಗ ಕೆಲವೊಂದು ಪಾಯಿಂಟ್ಗಳು ನೀವು ಗಮನಿಸಿಬಿಟ್ರೆ ಹೆಚ್ಚು ಕಡಿಮೆ ಕರ್ನಾಟಕ ಹೈಕೋರ್ಟು ಸಿದ್ದರಾಮಯ್ಯ ತಪ್ಪು ಮಾಡಿದಾರೆ ಅಂತ ಹೇಳಿ ಆಗ್ಬಿಟ್ಟಿದೆ ಈಗ.
ಹೌದು.
ಹೇಳಾಗ್ಬಿಟ್ಟಿದೆ ಈಗ. It is just matter of investigation, it's matter of procedure. ಹೀಗಿರುವಾಗ ನೀವು ಈ ಥರದ ಒಂದು ಕ್ಯಾಬಿನೆಟ್ ತೀರ್ಮಾನ ತೆಗೆದುಕೊಳ್ಳುವುದು highly questionable, highly questionable, and it somewhere is admission of guilt.
hmm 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 hmm
ಇದು ಹೆಚ್ಚು ಕಡಿಮೆ ತಪ್ಪೊಪ್ಪಿಗೆ ಅನ್ನೋ ಅರ್ಥದಲ್ಲೂ ಕೂಡ ನಾವು ನೋಡಬಲ್ಲಿ ಅದನ್ನ.
ಕರೆಕ್ಟ್. ನೀವು ನ್ಯಾಯಾಲಯ ಇದನ್ನ ಯಾವ ರೀತಿ ಪರಿಗಣಿಸುತ್ತೆ ಅಂತ ವಿಶ್ಲೇಷಣೆ ಮಾಡ್ತಿದ್ರಿ. ನಾನು ಕಾಂಗ್ರೆಸ್ ವಕ್ತಾರರಾದ ಸುಧೀಂದ್ರ ಅವ್ರನ್ನ ಪ್ರಶ್ನೆ ಮಾಡ್ತೀನಿ. ಜನಸಾಮಾನ್ಯರ ದೃಷ್ಟಿಯಲ್ಲಿ ಏನಪ್ಪ ಸಂದೇಶ ಹೋಗುತ್ತೆ? ಈಗ ನೋಡಿ, DK Shivakumar ಅವರ ವಿಚಾರದಲ್ಲಿ ಕ್ಯಾಬಿನೆಟ್ ನಿರ್ಣಯ, lokayukta ಕೊಡಬೇಕು ತನಿಖೆ, ಆಗ ಜನರಿಗೆ ಹೋದ ಸಂದೇಶ ಏನು? ಈಗ ಸಿದ್ದರಾಮಯ್ಯನವ್ರ ಮೇಲೆ ಮೂಡ ಆರೋಪ, ಈಗ ತಗೊಂಡಿರೋ ನಿರ್ಧಾರ ಅಂದ್ರೆ ನಿಮ್ಮ ಕ್ಯಾಬಿನೆಟ್ನ ಪವರ್ ಅನ್ನ ನಿಮ್ಮ ಪಕ್ಷದ ನಾಯಕರ ಹುಳುಕುಗಳನ್ನ ಮುಚ್ಚಾಕ್ಲಿಕ್ಕೆ ಹೇಗ್ ಬೇಕೋ ಹಾಗೆ ಉಪಯೋಗ ಮಾಡ್ಕೊಳ್ತಿದ್ದೀರಾ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ.
ನೋಡಿ, ಇದು ಆ್ಯಕ್ಚುಲಿ CBI ಇದ್ದು ಒಂದು ಕ್ಲೀನ್ ರೆಕಾರ್ಡ್ ಇದ್ದಿದ್ರೆ, ಇವಾಗ ಹೆಂಗೆ ಕರ್ನಾಟಕ lokayukta ಮಾಡಿದಾಗ ಅದೊಂದಂತ ಎಂಥ ಸಂಸ್ಥೆ, ಈ ಸಂತೋಷ್ ಹೆಗಡೆ ಅಥವಾ ವೆಂಕಟಾಚಲ ಅವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಅದರದ್ದೇ ಆದ ಒಂದು ಇಮೇಜ್ ಇತ್ತು.
ಹ್ಮ್ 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 ಹ್ಮ್
ಅಂದರೆ ಹೌದಪ್ಪ, ಈ lokayukta ತನಿಖೆ ಮಾಡ್ತಾ ಇದ್ದಾರೆ ಅಂದರೆ ತಪ್ಪಿತಸ್ಥರು ಖಂಡಿತ ಶಿಕ್ಷೆಗೆ ಅಲ್ಪಡಿಸ್ತಾರೆ, ತಪ್ಪಿತಸ್ಥರು ಖಂಡಿತ ಶಿಕ್ಷೆ ಆಗ್ತದೆ ಅಂತಕ್ಕಂಥ ಒಂದು ಭರವಸೆ ಜನರಲ್ಲಿತ್ತು. ಇವತ್ತು ಕಳೆದ 10-11 ವರ್ಷಗಳಿಂದ CBI ಆಡ್ತಾ ಇರ್ತಕ್ಕಂಥದ್ದು ಒಂದು ಹಾದಿ ನೋಡಿದಾಗ, ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಅಲ್ಲಲ್ಲ, lokayukta BJP ಆಯ್ತು, ಕಾಂಗ್ರೆಸ್ BJP ಅವ್ರು ಏನು ಮಾಡಿದ್ರು, ಯಡಿಯೂರಪ್ಪನವ್ರು ಬಂದು ಕೋರ್ಟಲ್ಲಿ ಅಫಿಡವಿಟ್ ಕೊಟ್ಟಿದ್ದಾರೆ, lokayukta ಇದು ಬೇಡ, ACBನೇ ಕಂಟಿನ್ಯೂ ಆಗಲಿ ಅಂತ.
ಬಟ್ lokayukta ನಿಮ್ ಕಾಂಗ್ರೆಸ್ ಸರ್ಕಾರ ಏನೇನ್ ಮಾಡ್ತು ಸರ್, ಅದನ್ನು ಸೇರ್ಸ್ಕೊಂಡು ಹೇಳ್ಬೇಕು. lokayukta ನಿಮ್ ಕಾಂಗ್ರೆಸ್ ಸರ್ಕಾರ ಏನೇನ್ ಮಾಡ್ತು ಅದನ್ನು ಸೇರ್ಸ್ಕೊಂಡು ಹೇಳ್ಬೇಕು. ಹಾ ಹ್ಮ್ ಹ್ಮ್
ಅದೇ ಚುನಾವಣೆ ಮುಂಚದಲ್ಲಿ ಏನು ಹೇಳಿದ್ರು, ನಾವು ಬಂದ ತಕ್ಷಣ lokayukta ಮಾಡ್ತೀವಿ. ಸೊ ನೀವು ಆ ಟಾಪಿಕ್ ಇಲ್ಲಿಗೆ ಬೇರೆ, ನಾವು CBI ಬಗ್ಗೆ ಮಾತಾಡ್ತಾ ಇದ್ದಾಗ ಲಾಸ್ಟ್ 10-12 ವರ್ಷದಲ್ಲಿ ಯಾವುದೇ ಒಂದು ಸಣ್ಣ ವಿಷಯ ಹೇಳ್ತೀನಿ.
ಹ್ಮ್ ಹ್ಮ್
ನವೀನ್ ಜಿಂದಾಲ್ ಅಂತಕ್ಕಂಥವ್ರು ಒಬ್ಬರು MP, ಇವತ್ತಿನ ದಿನ BJP MP, ಅವ್ರ ಮೇಲೆ CBIಯಿಂದ 2 FIR ಆಗಿತ್ತು ಕೋಲ್ ಸ್ಕ್ಯಾಮ್ನಲ್ಲಿ. Was the prime accused, top accused ಇದರಲ್ಲಿದ್ದರು ಅವರು.
hmm
ಕಾಂಗ್ರೆಸ್ನಲ್ಲೂ ಅವರು ಸಂಸದರಾಗಿದ್ದರು. ಕಾಂಗ್ರೆಸ್ನಿಂದ BJPಗೆ ಬಂದ ತಕ್ಷಣ ಇವತ್ತು CBI ಏನು ಮಾಡ್ತು? ಈ ಥರ ನೀವು ಇದನ್ನು ನೋಡ್ಕೊಂಡು ಹೋದರೆ, ಲೆಕ್ಕಾಚಾರವನ್ನು ನೋಡ್ಕೊಂಡು ಹೋದರೆ, ಅಶೋಕ್ ಚವ್ಹಾಣ್, ಹಿಮಂತ ಬಿಸ್ವಾಸ್ ಶರ್ಮಾ ಹೆಸರು ನಮ್ಮ ಲಿಸ್ಟ್ is endless.
ಹ್ಮ್ ಹ್ಮ್
ಇವತ್ತು ಸುವೇಂದು ಅಧಿಕಾರಿ, ನಮ್ಮ ಇದು ಪ್ರಫುಲ್ ಪಟೇಲು, ನಿಮಗೆ ಒಂದು 100-150 ನಿಮ್ಗೆ ಇರುತ್ತೆ ಎಕ್ಸಾಂಪಲ್ ಸಿಗುತ್ತೆ.
ಹ್ಮ್
ಇದೇ CBIನ ಕರ್ಮಕಾಂಡ, ಇದೇ CBI ಹಾದಿ ತಪ್ಪಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಯಾವುದೇ ನೀವು ಎಕ್ಸಾಂಪಲ್ ಸಹಿತ, ಉದಾಹರಣೆ ಸಹಿತ ತಗೊಳ್ಳಿ. ಹೀಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಈ ರೀತಿ ಒಬ್ರಿಗೊಂದು ಒಂದು ಪಕ್ಷದಲ್ಲಿರುವಾಗ ಒಂಥರ, ಅವ್ರು ಅದೇ ಪಕ್ಷಾಂತರ ಮಾಡಿದಾಗ ಇನ್ನೊಂಥರ ನೋಡ್ತಕ್ಕಂಥ CBIಗೆ ಫ್ರೀ ಹ್ಯಾಂಡ್ ಯಾಕೆ ಕೊಡಬೇಕು?
ಹ್ಮ್
ಯಾಕೆ ಕೊಡಬೇಕು ಅದನ್ನ ಹೇಳಿ. ಇದು ಒಪ್ಪಿಗೆ ಅಲ್ವಾ?
ಇಲ್ಲ.
ಎಷ್ಟು ಎಕ್ಸಾಂಪಲ್ ಬೇಕು ನಿಮ್ಗೆ?
ಸರಿ.
ಇದೇ ಹಿಮಂತ ಬಿಸ್ವಾ ಶರ್ಮಾ ಮೇಲೆ 5,000 ಕೋಟಿ ರೂಪಾಯಿನ ಮನಿ ಲಾಂಡ್ರಿಂಗ್ ಅನ್ನು ಯಾರು ಹೇಳಿದ್ದು? ನಾವ್ ಹೇಳಿದ್ವಾ? ಒಂದ್ ನಿಮಿಷ,
ಸುರಭಿ ಅವರಿಗೆ ಇದನ್ನ ಪ್ರಶ್ನೆ ಕೇಳಬೇಕು. ಸುರಭಿ ಅವರಿಗೆ ಪ್ರಶ್ನೆ ಕೇಳಬೇಕು. ಅದಕ್ಕೆ ಮುಂಚೆ Itnal sir, you want to add something?
ಕೇಸ್ ಹಾಕಿದ್ದು BJP ಅವರೇ, ಇವತ್ತು ಅವ್ರು chief minister ಆದ ತಕ್ಷಣ ಏನು ಇಲ್ವೇ ಇಲ್ವಾ ಅದಕ್ಕೆ?
Itnal sir, Itnal sir.
ಸುಧೀಂದ್ರ ಅವರೇ, ಸುಧೀಂದ್ರ.